ನೋಡಿ ಫ್ರೆಂಡ್, ಎಲ್ಲ ಐಸ್ ಪಕ್ಕದಲ್ಲೇ ಇದೆ. ಅಲ್ಲಿಗೆ ಹೋಗ್ಬೇಕು ನಾವು, ಇನ್ನೂ ಹೋಗೋದಿದೆ. ಫುಲ್ ಆಫ್ ರೋಡ್ ಮುಗ್ದು ಇವಾಗೆ ಸ್ವಲ್ಪ ಸಮಾಧಾನ ಆಗಿದ್ದೀವಿ. ಓ, ಈ ರೋಡ್ ರೆಡಿ ಮಾಡ್ತಾಯಿದ್ದಾರೆ ಜೆ ಸಿ ಬಿ ಅವರು ಇವಾಗ. ಸ್ವಲ್ಪ ರಿಪೇರಿ ಇದೆ. ಒಳ್ಳೆಯವರು ಎಲ್ಲ ಸಪೋರ್ಟ್ ಮಾಡ್ತಾಯಿದ್ದಾರೆ ನಮಗೆ. ಟೂ ವೀಲರು ಹೋಗಂಗಿಲ್ಲ, ಅದು ಹೋಗಂಗಿಲ್ಲ ಅಂತಾರೆ. ಯಾಕಂದರೆ ಎರಡು ದಿವಸದಿಂದ ಬಂದು ಇನ್ನೂ ಅಲ್ಲಿ ಯಾವುದೂ ಬಿಡ್ತಾಯಿಲ್ಲ ಗಾಡಿನ. ನಾವು ಬಂದು ತಿರ್ಗಿ ಅಷ್ಟು ದೂರ ಕಿಲೋಮೀಟ್ರ್ ವಾಪಸ್ ಹೋಗಬೇಕು. ಇದೇನದು ಲೆಂಬು ಊರಿಗೆ ಹೋಗ್ಬೇಕಾಗಿರೋ ದಾರಿ ಇದು. ಇದರಿಂದ ಲಡಾಖ್, ಲೇ ಲಡಾಖ್ಗೆ ಶಾರ್ಟ್ಕಟ್ಟು ನಾವು ಬಂದಿದ್ದ ದಾರಿಯಲ್ಲಿ. ಓಕೆ, ನೋಡಿ ಹೆಂಗಿದೆ, ಐಸ್ ಇದೆ ನೋಡಿ, ರೋಡಲ್ಲೇ ಐಸ್. ನಾನು ಸಿಗಲ್ಲ ಅಂತ ಅನ್ಕೊಂಡಿದ್ದೆ ಐಸು. ಸೂಪರ್ ಸ್ನೋ ಚೆನ್ನಾಗಿ ಎಲ್ಲ ಆಯಿತು. ಪಾಪ ನಮ್ಮ ನನ್ನ ಪಾರ್ಟ್ನರೇ ಎರಡು ಸಲ ಗಾಡಿಯಲ್ಲಿ ಬಿದ್ದಿದ್ದಾನೆ. ಜಾಸ್ತಿ ಹಿಂದೆಯಲ್ಲೇ ಮಾತಾಡ್ತಾರೆ ನೋಡಿ ನಾನು ಹಾಕೋದ್ರಲ್ಲಿ. ನೋಡಿ ಇಲ್ಲಿ ಒಂದು ಸೈಡಲ್ಲಿದೆ. ವಾವ್ ಮೈ ಗಾಡ್. ಇನ್ನು ನಾವು ಹೋಗೋದಿದೆ, ಹೋಗ್ತಾ ಹೋಗ್ತಾ ನಿಮಗೆ ಅಪ್ಡೇಟ್ ಮಾಡ್ತೀನಿ. ಇಲ್ಲೆಲ್ಲ ನೆಟ್ವರ್ಕ್ ಇಲ್ಲ. Thank you, K bye.